ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಆರಾಧ್ಯ ದೈವ ಶ್ರೀ ಸೂಗುರೇಶ್ವರ ದೇವಸ್ಥಾನದಲ್ಲಿ ಈ ಭಾಗದ ಸರ್ವಾಂಗೀಕರಣ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುವ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್. ಶ್ರೀ ಸೂಗುರೇಶ್ವರ ದೇವಸ್ಥಾನದ ಹತ್ತಿರ 51 ಅಡಿ ಎತ್ತರದ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಮೂರ್ತಿ ಮತ್ತು 31 ಅಡಿ ಎತ್ತರದ ಶ್ರೀ ಆಂಜನೇಯ ಸ್ವಾಮಿ ಶಿವಲಿಂಗ ಧಾರಣೆ ಮಾಡುತ್ತಿರುವುದು ಅಡಿಗಲ್ಲು ಸಮಾರಂಭ ಭೂಮಿ ಪೂಜೆ ಮಾಡಲಾಯಿತು. ಶ್ರೀ ಸೂಗುರೇಶ್ವರ ದೇವಸ್ಥಾನದ ಹತ್ತಿರ ನೂತನ ಕಲ್ಯಾಣ ಮಂಟಪ, ಅಡುಗೆ ಕೋಣೆ ಮತ್ತು ಭೋಜನಾಲಯ ನಿರ್ಮಾಣ ಕಾಮಗಾರಿ ಅಡಿಗಲ್ಲು ಭೂಮಿ ಪೂಜೆ ಸಲ್ಲಿಸಲಾಯಿತು. ಶ್ರೀ ಸುರುಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಶೆಡ್ ನಿರ್ಮಾಣ ಕಾಮಗಾರಿ. ಈ ಸಂದರ್ಭದಲ್ಲಿ ದೇವಸುಗೂರು ಬ್ಲಾಕ್ ಅಧ್ಯಕ್ಷ ರಾಜಶೇಖರ್ ರಂಗ, ಮಲ್ಲಪ್ಪ ದಣಿ, ಹಂಪನಗೌಡ, ದೇವಸ್ಥಾನ ಕಮಿಟಿಯ ಸದಸ್ಯರು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮ ನಿರ್ದೇಶನ ಸದಸ್ಯರುಗಳು, ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. News bureau Garaladinni Veeranagouda, Raichur.
ಜೊತೆಯಾಗಿ ಶ್ರೀ ಸೂಗುರೇಶ್ವರ ದೇವ.
Hey, hello, hello, hello.
ನಾವೆಲ್ಲರೂ ಖುಷಿ ಪಡ್ತಕ್ಕಂಥ ವಿಚಾರ. ಆ ರಸ್ತೆ ಸಹಿತವಾಗಿ ಅಷ್ಟೇ ಸುಂದರವಾಗಿ ಆಗಿದೆ ಕಾಮಗಾರಿ. ಆ ರಸ್ತೆಯ ಕಾಮಗಾರಿ ಸಹಿತವಾಗಿ ರಾತ್ರಿ ಶಾಸಕರಿಗೆ ನಾನು ವಿಡಿಯೋ ಮಾಡಿ ಅವರಿಗೆ ಹಾಕಿದ್ದೆ ನೋಡಿ. ಸಹನೆ ನಮ್ಮದಾದರೆ ಸಕಲವೂ ನಮ್ಮದೇ, ವಿನಯ ನಮ್ಮದಾದರೆ ವಿಜಯವೂ ನಮ್ಮದೇ, ವಿನಯವು ನಮ್ಮದಾದರೆ ವಿಜಯವೂ ನಮ್ಮದೇ. ಸಹಕಾರ ಒಂದು ಅಶ್ವತ್ಥ ಮರವಿದ್ದಂತೆ ಅನ್ನುವಂಥ ಮಾತನ್ನು ಹೇಳ್ತಾ ಇನ್ನೊಂದು ವಿಶೇಷವಾದ ಒಂದು ವಿಚಾರ ನಮ್ಮೊಂದಿಗಿದೆ. ಬರುವ ಜಾತ್ರಾ ಸಂದರ್ಭದಲ್ಲಿ ನಮ್ಮ ತೆಗೆದುಕೊಂಡು ಗ್ರಾಮ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, PDO, ಸ್ಥಳೀಯ ಎಲ್ಲಾ ಸಂಘಟನೆಗಳು ಮಾಡ್ಕೊಂಡಿದ್ದೀನಿ ಅಂತ ಒಂದು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಆ ಲಕ್ಷ ದೀಪೋತ್ಸವ ಯಶಸ್ವಿ ಆಗಲಿ, ಎಲ್ಲರ ಸಹಕಾರ ಅದಕ್ಕಿರಲಿ ಅಂತ ಹೇಳ್ತಾ ಪ್ರಧಾನ ಅರ್ಚಕರವರಿಗೆ ಶಾಲ ಹಾಕುವ ಮೂಲಕ ಅವರಿಗೆ ಸನ್ಮಾನಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಟಿ ನರಸಪ್ಪನವರು.
ಎಲ್ಲ ಕೆಲಸವನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮಗೆ ದೇವರ ಜೊತೆಗೆ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಕೂಡ ನೋಡುವಂತ ಎಲ್ಲ ಆಕರ್ಷಣವಾದಂತ ದೇವಸ್ಥಾನದ ಮುಂಭಾಗದಲ್ಲಿ ಎಲ್ಲ ರೀತಿಯಿಂದ ಸೌಕರ್ಯಗಳನ್ನ ಒದಗಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ವಿ. ಹೈಟೆಕ್ ಶೌಚಾಲಯಗಳನ್ನು ನಿರ್ಮಾಣ ಮಾಡುವಂಥದಕ್ಕೆ ಕೂಡ ಇವತ್ತು ಅದನ್ನು ಮಾಡ್ತಾ ಇದ್ವಿ. ಅದರ ಜೊತೆಗೆ ಏನು ಅಡಿಗೆ ಮಾಡೋದಕ್ಕೆ ಇವತ್ತೆಲ್ಲ ಏನ್ ಬೇಕು ಅದನ್ನು ಕೂಡ ಅಡಿಗೆ ಮಂಟಪವನ್ನು ಕೂಡ ನಿರ್ಮಾಣ ಮಾಡುವಂಥದ್ದು, ಇವೆಲ್ಲವನ್ನ ಮಾಡೋದ್ರ ಜೊತೆಗೆ ಇದು ಸೆಡ್ ಎಲ್ಲ ಆದ ನಂತರ ಬೃಹತ್ತಾದಂಥದ್ದು ಹೊರಗಡೆ ಕೂಡ ಒಳ್ಳೆಯ ದೊಡ್ಡ ಕಲ್ಯಾಣ ಮಂಟಪ ಮಾಡ್ಬೇಕಂತೇಳಿ ನಾವು ಸಂಕಲ್ಪವನ್ನ ಮಾಡಿದ್ವಿ. ಈ ಭಾಗಕ್ಕೆ ಲಕ್ಷಾಂತರ ಜನರು ಇರುವಂತದ್ದು ಕೂಡ ನಾವು ನೋಡ್ತಾ ಇದ್ವಿ. ಬಡವರು ಇರ್ಬೋದು, ಎಲ್ಲ ವರ್ಗದ ಸಮಾಜಕ್ಕೆ ಮದುವೆಗಳಾಗೋದಕ್ಕೆ ಇವತ್ತು ಉತ್ತಮವಾದಂಥ ಮಂಟಪಗಳನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನ ಮಾಡೋದಕ್ಕೆ ಇವತ್ತು ಪ್ರಾರಂಭ ಮಾಡಿದ್ವಿ. ವೀರಭದ್ರೇಶ್ವರ ಲಿಂಗಧಾರಣೆ ಮಾಡುವಂಥ ವಿಗ್ರಹವನ್ನ ಈಗಾಗಲೇ ನಮ್ಮೆಲ್ಲರ ಹಿರಿಯರ ಮುಖಾಂತರ ಇಲ್ಲಿ ವೀರಭದ್ರೇಶ್ವರನ ಯಾವ ರೀತಿ ಮೂರ್ತಿಯನ್ನು ಮಾಡ್ಬೇಕಂತ ಕೇಳಿದಾಗ ಎಲ್ಲರ ಸಲಹೆಗಳ ಮೇರೆಗೆ ಮತ್ತು ತಾವು ಹೇಳಿದ ಸಲಹೆಯಂತೆ ಇವತ್ತು ಶಿಲ್ಪಿ ನಮ್ಮ ಜೀವನ್ ಅವರು ಮತ್ತು ನಮ್ಮ ಮೋಹನ್ ಅವರು ಕಾಂಟ್ಯಾಕ್ಟ್ ಮಾಡಿ ಇವತ್ತು ಉತ್ತಮವಾದಂಥ ಶಿಲ್ಪಿಯನ್ನ ಕರೆಸಿ ಇವತ್ತು ಬೃಹತ್ತಾದಂತಹ ಪ್ರಮಾಣದ ವಿಗ್ರಹವನ್ನ ಮುಂದೆ ಲಿಂಗಧಾರಣೆ ಮಾಡುವಂತ ಆಂಜನೇಯ ಸ್ವಾಮಿ ಏನು ಆ ಮೂರ್ತಿಯನ್ನು ನಿರ್ಮಾಣ ಮಾಡುವಂಥದಕ್ಕೆ ಇವತ್ತು ಶಂಕುಸ್ಥಾಪನೆ ಆಗಿದೆ. ಹಾಗಾಗಿ ಏನು ಹಿಂದೆ ರಾವಣಾಸುರನ ಸಂಹಾರ ಮಾಡಿದಾಗ ಏನು ಲಿಂಗವನ್ನು ಪೂಜೆ ಮಾಡಬೇಕಂತ ರಾಮನು ಕೇಳಿದಂಥ ಸಂದರ್ಭದಲ್ಲಿ ಆವತ್ತಿನ ದಿನ ವೀರಭದ್ರೇಶ್ವರನ ಅವತಾರದಲ್ಲಿ ಲಿಂಗವನ್ನ ಶ್ರೀ ಆಂಜನೇಯ ಪಡೆದು ಆ ಹೋಗಿ ರಾಮನಿಗೆ ಒಪ್ಪಿಸಿ ಅದನ್ನ ಪೂಜೆ ಮಾಡುವಂಥದಕ್ಕೆ ಕೂಡ ಇವತ್ತು ಒಂದು ಪುರಾಣ, ಹಿಂದಿನ ಪುರಾಣಗಳಲ್ಲಿ ಉಲ್ಲೇಖ ಇರುವಂಥದ್ದು ಕೂಡ ಇವತ್ತು ನಾವು.